SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ಆ ರಾಜ್ಯ, ಅಂತಾರಾಷ್ಟ್ರೀಯ, ರಾಷ್ಟ್ರೀಯ ಮೂರು ಸುದ್ದಿಗಳನ್ನು ಕೂಡ ಒಂದು ಸಮಗ್ರವಾಗಿ ಕೊಡೋ ಪ್ರಯತ್ನ ಮಾಡ್ತಾ ಇದೀವಿ. ರಾಜ್ಯ ಮಟ್ಟದ ಸುದ್ದಿಗಳನ್ನ ನೀವು ಕೊಡಲ್ವ ಅಂತ ಕೆಲವರು ಮೆಸೇಜ್ಗಳು ಹಾಕಿದ್ದಾರೆ. ರಾಜ್ಯ ಮಟ್ಟದ ಸುದ್ದಿಗಳನ್ನು ಕೊಡೋದಕ್ಕೆ ಬಹುಶಃ ಕರ್ನಾಟಕದಲ್ಲಿ ಏನೂ ನಡೀತಾ ಇಲ್ಲ. ಏನು ನಡೀತಾ ಇಲ್ಲ ಅಂತಂದ್ರೆ ನಡೀತಾ ಇರೋದು ಕೇವಲ ಪವರ್ ಪಾಲಿಟಿಕ್ಸ್. ಪವರ್ ಪಾಲಿಟಿಕ್ಸ್ ಅಂದ್ರೆ ಇದು ನಾನಾ ನೀನಾ ಅಂತ ಹೇಳಿ ನಡೀತಾ ಇದೆ. ಮತ್ತು ಕೆಲವೆಲ್ಲ ಇಂಟರ್ನಲ್ ಅಂದ್ರೆ ಆ ತಮ್ಮನ್ನು ತಾವು ಒಂದು ಕೆಲವು ಸಿಂಡಿಕೇಟ್ ಮಾಡ್ಕೊಂಡು ಆ ಸಿಂಡಿಕೇಟ್ ಮೂಲಕ ಈ ರಾಜ್ಯವನ್ನು ನಡೆಸುವಂತ ಪ್ರಯತ್ನ ನಡೀತಾ ಇದೆ. ಇವ್ರು ಯಾರಿಗೂ ಪ್ರಜಾಪ್ರಭುತ್ವ ಬೇಕಾಗಿಲ್ಲ. ಇಡೀ ದೇಶ ನಡೀತಾ ಇರ್ತಕ್ಕಂತ ಒಂದು ಏನು ಒಂದು ಕೋಮುವಾದಿ ಮತ್ತು ದ್ವೇಷದ ರಾಜಕಾರಣ ವಿರುದ್ಧ ಹೋರಾಡಬೇಕಾದಂತಹ ಸರ್ಕಾರ, ಹೋರಾಡಬೇಕಾದಂತಹ ಕಾಂಗ್ರೆಸ್ ನಾಯಕರು ಇವತ್ತು ತಮ್ಮ ಆ ಎಲ್ಲಿ ಹೈಕಮಾಂಡ್ ಕೊಟ್ಟ ಆದೇಶವನ್ನ ಮರೆತು, ಹೈಕಮಾಂಡ್ ಕೊಟ್ಟ ಆದೇಶ ಎರಡು ತಿಂಗಳಲ್ಲಿ ನೀವು ಜಾತಿ ಗಣತಿಯನ್ನು ಮುಗಿಸಿ ವರದಿಯನ್ನ ರಾಷ್ಟ್ರದ ಮುಂದೆ ಇಡಿ ಅಂತ. ಆದ್ರೆ ಆ ವರದಿಯನ್ನ ಕೊಡೋ ಬದಲು ಇವರು ಇವತ್ತು ಇನ್ನೊಂದು ವರದಿಯನ್ನ ಈ ಮೀಡಿಯಾಗಳಿಗೆ ಕೊಡ್ತಾ ಕೂತಿದ್ದಾರೆ. ಗೋಧಿ ಮೀಡಿಯಾಗಳೇ, ಗೋಧಿ ಮೀಡಿಯಾ ಅದನ್ನ ಹೈಲೈಟ್ ಮಾಡ್ತಾ ಇದೆ ಮತ್ತು ಇಡೀ ರಾಜ್ಯದ ಮುಂದೆ ಜನರನ್ನಾಗೆ ಅದನ್ನ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಹೀಗೆ ಒಳಜಗಳ ಅಂತ ಹೇಳಿ ಅನ್ನೋದನ್ನ ಬಿಂಬಿಸಕ್ಕೆ ಹೊರಟು. ಸೊ ನಾನು ಯಾವುದೇ ಹೇಳಕ್ ಹೋಗ್ತಾ ಇಲ್ಲ. ಈಗ ಸದ್ಯಕ್ಕೆ ನಾನು ಮುಂದೆ ಇರ್ತಕ್ಕಂತ ಆ ಸುದ್ದಿ ಏನಂತಂದ್ರೆ, ಇಸ್ರೇಲ್ ಮತ್ತು ಇರಾನ್ ವಾರ್, ಇರಾನ್ ಯುದ್ಧ ಯುದ್ಧ ನಡೀತಾ ಇದೆ. ಈ ಯುದ್ಧದಲ್ಲಿ ಈಗಾಗಲೇ ನಾವು ನಿನ್ನೆವರೆಗೂ ಕೂಡ ಸಾಕಷ್ಟು ಇನ್ಪುಟ್ಸ್ ಗಳನ್ನು ಕೊಟ್ಟಿದ್ದು. ಸೊ ಇನ್ಪುಟ್ಸ್ ಇರಾನ್ ಮತ್ತು ಇರಾನ್ ಇರಾನ್ ಈಗಾಗಲೇ ಅಮೆರಿಕಾದ ಮೇಲೆ ಕೆಲವು ದಾಳಿಗಳನ್ನ ಮಾಡಿದೆ ಅಂತ ಈಗ ಸುದ್ದಿ ಬಂದಿದೆ. ಇದರ ನಡುವೆ ಇದರ ನಡುವೆ ಇರಾನ್ ಪುಟಿನ್, ವ್ಲಾಡಿಮಿರ್ ಪುಟಿನ್ ಅವರನ್ನ ಭೇಟಿ ಮಾಡಿ, ವ್ಲಾಡಿಮಿರ್ ಅವರನ್ನ ಪುಟಿನ್ ಭೇಟಿ ಪುಟಿನ್ ಅವರನ್ನ ಭೇಟಿ ಮಾಡಿ ತನಗೆ ಸಹಾಯ ಮಾಡಬೇಕು, ಈ ಯುದ್ಧದಲ್ಲಿ ಸಹಾಯ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡಿದೆ. ಇದಕ್ಕೆ ಪುಟಿನ್ ಕೂಡ ಆ ತಮ್ಮ ಸಮ್ಮತಿಯನ್ನ ಕೊಟ್ಟಿದ್ದಾರೆ ಮತ್ತು ಅವರು ಕೂಡ ನೇರವಾಗಿ ಯುದ್ಧಕ್ಕೆ ಆ ಥ್ರೆಟ್ ಅಂದ್ರೆ ಇಳಿತಕ್ಕಂತ ಒಂದು ಸಾಧ್ಯತೆಯನ್ನು ಕೂಡ ಕೊಟ್ಟಿದ್ದಾರೆ ಅಮೆರಿಕ ವಿರುದ್ಧ. ಅಮೆರಿಕ ಮತ್ತು ಚೀನಾ ಚೀನಾ ಕೂಡ ಈ ಯುದ್ಧಕ್ಕೆ ಎಂಟರ್ ಆಗುವ ಸಾಧ್ಯತೆ ಇದೆ. ಸೊ ಈ ಇಷ್ಟನ್ನು ಕೂಡ ಡೊನಾಲ್ಡ್ ಟ್ರಂಪ್ ಹೆದರಿಸ್ತಾರೆ. ಯಾಕಂದ್ರೆ ಅವರು ಹಿಂದೆ ಮಾಡಿದಂತಹ ಟ್ವೀಟ್ ಅನ್ನ ನಾವು ನೋಡಿದ್ರೆ, ನಾವು ಇಸ್ರೇಲ್ ಇರಾನ್ ಮೇಲೆ ಮಾಡಿದಂತಹ ದಾಳಿಯ ನಂತರ ಅವರನ್ನ ನಾವು ಅವರ ಒಂದು ಟ್ವೀಟ್ ಅನ್ನ ಗಮನಿಸಿದ್ರೆ ಅವ್ರು ಹೇಳಿದಿರಂದ್ರೆ, ಇದನ್ನ ಸದ್ಯಕ್ಕೆ ನಾವು ದಾಳಿ ಮಾಡಿದೀವಿ, ಸದ್ಯಕ್ಕೆ ದಾಳಿ ಮಾಡಿದೀವಿ, ಇನ್ ಮುಂದಕ್ಕೆ ಯಾವುದೇ ದಾಳಿ ಮಾಡಲ್ಲ, ಇನ್ ಮುಂದಕ್ಕೆ ಶರಣಾಗ್ಬೇಕು ಇವರು, ಇರಾನ್ ಅವರು ಶರಣಾಗ್ಬೇಕು. ಅಂದ್ರೆ ಒಂದ್ ರೀತಿ ಅಮೆರಿಕ ಆ ಇಡೀ ವಿಶ್ವದ ಮುಂದೆ ದಾದಾಗಿರಿ ದಾದಾಗಿರಿಯನ್ನ ಗೂಂಡಾಗಿರಿಯನ್ನ ತೋರಿಸ್ತಾ ಇದೆ. ಸೊ ಈ ಗೂಂಡಾಗಿರಿ ಇವತ್ತು ಇರಾನ್ ಮೇಲೆ ತೋರಿಸ್ತಾ ಇದೆ. ನಿನ್ನೆ ಪಾಕಿಸ್ತಾನದ ಪಾಕಿಸ್ತಾನದ ಒಂದು ಸೇನಾ ಮುಖ್ಯಸ್ಥನಿಗೆ ಏನ್ ಲಂಚ್ ಡಿನ್ನರ್ ಕೊಟ್ಟು, ಸೊ ಅವರ ಒಂದು ಏರ್ ಸ್ಪೇಸ್ ಅನ್ನ ಬಳಸ್ಕೊಂಡು ಅವರ ಏರ್ ಸ್ಪೇಸ್ ಅನ್ನ ಬಳಸ್ಕೊಂಡು ಇರಾನ್ ಮೇಲೆ ದಾಳಿ ಮಾಡಿದೆ. ಆದ್ರೆ ಇನ್ನೊಂದು ನೌಟಂಕಿ, ಪಾಕಿಸ್ತಾನ ನೌಟಂಕಿ ಅಂದ್ರೆ ನಾನು ಏರ್ ಸ್ಪೇಸ್ ಕೊಟ್ಟಿಲ್ಲ ಅಂತ ಒಂದ್ ಕಡೆ ಹೇಳುತ್ತೆ, ಮತ್ತು ಇರಾನ್ ಮೇಲೆ ಅಮೆರಿಕ ದಾಳಿ ಮಾಡಿ ಸರಿ ಇಲ್ಲ ಅಂತ ಹೇಳುತ್ತೆ. ಹಾಗೇನೆ ಅದ್ರ ಬೆನ್ನಲ್ಲೇ ಡೊನಾಲ್ಡ್ ಟ್ರಂಪ್ ಅವರಿಗೆ ನೊಬೆಲ್ ಶಾಂತಿ ಪುರಸ್ಕಾರ ಕೊಡಬೇಕು, ನೊಬೆಲ್ ಶಾಂತಿ ಪುರಸ್ಕಾರ ಕೊಡಬೇಕು ಅಂತ ಹೇಳಿ ಅಂಬ ಪಾಕಿಸ್ತಾನ ಶಿಫಾರಸ್ ಮಾಡುತ್ತೆ. ಯಾಕೆ ಶಾಂತಿ ಪುರಸ್ಕಾರ ಅಂದ್ರೆ ಡೊನಾಲ್ಡ್ ಟ್ರಂಪ್ ಅವರು ಇಂಡಿಯಾ ಮತ್ತು ಪಾಕಿಸ್ತಾನ ನಡುವೆ ಯುದ್ಧವನ್ನ ನಿಲ್ಲಿಸಿದರೆ ಯುದ್ಧವನ್ನ ನಿಲ್ಲಿಸಿದರೆ ಅವರೇ ಕಾರಣ. ಸೊ ಅವ್ರಿಗೆ ಆ ಕಾರಣಕ್ಕೋಸ್ಕರ ಅವರಿಗೆ ನೊಬೆಲ್ ಶಾಂತಿ ಪುರಸ್ಕಾರವನ್ನು ಕೊಡಬೇಕು ಅಂತ ಹೇಳಿ ಪಾಕಿಸ್ತಾನ ಹೇಳ್ತಾರೆ. ಸೊ ಆದ್ರೆ ಮೋದಿ ಮೋದಿಯ ಭಕ್ತರು ಮತ್ತು ಮೋದಿಯ ಆ ಭಜನೆ ಮಾಡ್ತಕ್ಕಂಥ ಅಂಧ ಭಕ್ತರು ಮತ್ತು ಅಂಧ ಪತ್ರಕರ್ತರು. ಯಾಕೆ ಅಂಧ ಪತ್ರಕರ್ತರು ಅಂತ ಯಾಕೆ ಹೇಳ್ತೀನಿ ಅಂತಂದ್ರೆ, ಟ್ರೋಲ್ ಆರ್ಮಿ ಏನ್ ಮಾತನಾಡುತ್ತೋ ಅದು ಪತ್ರಕರ್ತರು ಕೂಡ ಮಾತನಾಡ್ತಾರೆ. ಸೊ ಪತ್ರಕರ್ತರು ಏನ್ ಮಾತನಾಡ್ತಾರೆ ಅದನ್ನ ಟ್ರೋಲ್ ಆರ್ಮಿ ಕೂಡ ಮಾತನಾಡ್ತಾರೆ. So there is no difference. ಅಂಧ ಅಂಧ ಭಕ್ತಾಸ್, ಅಂಧ ಪತ್ರಕರ್ತಾಸ್ ಅಂದ್ರೆ ಅಂಧ ಜರ್ನಲಿಸ್ಟ್. ಸೊ ಇವ್ರ ನಡುವೆ ಏನು ವ್ಯತ್ಯಾಸ ಇನ್ ಮುಂದೆ ನನಗೆ ಕಾಣಿಸ್ತಾ ಇಲ್ಲ. ಹೆಂಗೆ ಹೆಂಗ್ ಹೇಳ್ತಾರೆ ಅಂದ್ರೆ, ಯಾವ ರೀತಿ ಮಾತಾಡ್ತಾರೆ ಅಂತಂದ್ರೆ ಕೆಲವು ಗುಂಪುಗಳಲ್ಲಿ ನಾವು ಡೊನಾಲ್ಡ್ ಟ್ರಂಪ್ ಯಾಕೆ ನಂಬಬೇಕು, ನರೇಂದ್ರ ಮೋದಿ ಅವರನ್ನ ಯಾಕೆ ನಂಬಾರ್ದು ಅಂತ ಕೇಳ್ತಾರೆ. ಸೊ ನರೇಂದ್ರ ಮೋದಿ ಅವರನ್ನ ಯಾಕೆ ನಂಬಬಾರ್ದು, ಟ್ರಂಪ್ ಅನ್ನ ಯಾಕೆ ನಂಬಬೇಕು ಅಂತ. ಮತ್ತು ಡೊನಾಲ್ಡ್ ಟ್ರಂಪ್ ಮಾತನ್ನ ಪದೇ ಪದೇ ಬದಲಾಯಿಸ್ತಾ ಇರ್ತಾರೆ. ಕೊನೆಗೆ ಅವರು ತಮ್ಮ ಸೆಕ್ರೆಟರಿ, ಆ ತಮ್ಮ ವಿದೇಶಾಂಗ ಸೆಕ್ರೆಟರಿ ಮಾತಾಡೋದನ್ನೇ ಸರಿ ಇಲ್ಲ, ಅವರು ಶೀಸ್ ಶಿಟ್ ಅಂತ ಹೇಳ್ತಾರೆ ಟ್ರಂಪ್. ಸೊ ಅಫ್ಕೋರ್ಸ್ ಕೆಲವರು ಭಾರತದ ಪತ್ರಕರ್ತರು ಪತ್ರಕರ್ತರು ಹೇಳೋ ಹಾಗೆ ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಹುಚ್ಚೇ ಇರಬಹುದು. ಸೊ ಆ ಹುಚ್ಚಿದೆ ಅಂತ ಹೇಳಿ, ಅವ್ರಿಗೊಂದು ಕಾಯಿಲೆ ಇದೆ ಅಂತ ಹೇಳಿ, ಮಾನಸಿಕ ಕಾಯಿಲೆ ಇದೆ ಅಂತ ಹೇಳಿ ಅದನ್ನ ಆ ಭಾರತದ ಪತ್ರಕರ್ತರು, ಅದರಲ್ಲೂ ಕರ್ನಾಟಕದ ಪತ್ರಕರ್ತರು ಪತ್ರಕರ್ತೆಯರು ಈಗ ಅದನ್ನ ಸಿದ್ಧ ಮಾಡಕ್ ಹೊರಟಿದ್ದಾರೆ. ಸೊ ಆ ಸಿದ್ಧ ಮಾಡಿ ಇದೊಂದು ಅಂತಾರಾಷ್ಟ್ರೀಯ ವಿಷಯ ಕೂಡ ಆಗ್ಬೋದು. ಸೊ ಹಂಗಾಗಿ ಅವ್ರು ಎಲ್ಲಿ ಮಾತನಾಡ್ತಾರೆ ನಾನು ಕಾಯ್ತಾ ಇದ್ದೀನಿ. ಕರ್ನಾಟಕದ ಪತ್ರಕರ್ತ ಪತ್ರಕರ್ತೆಯರು ಡೊನಾಲ್ಡ್ ಟ್ರಂಪ್ ಹುಚ್ಚಿಡಿದಿದೆ, ಇಂಥ ಎಂಥದೋ ಅವ್ರಿಗೆ ಒಂದು ಕಾಯಿಲೆ ಬಂದಿದೆ ಅಂತ ಹೇಳಿ. ಸೊ ಆ ಕಾಯಿಲೆ ಅದಕ್ಕೆ ಟ್ರೀಟ್ಮೆಂಟ್ ಕೂಡ ಕೊಡಿಸೋದಕ್ಕೆ ನಿಮಾನ್ಸಿಂದ ಎಕ್ಸ್ಪರ್ಟ್ಸ್ ಕೂಡ ನಮ್ಮ ಕರ್ನಾಟಕದ ಪತ್ರಕರ್ತ ಪತ್ರಕರ್ತೆಯರು ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಡೊನಾಲ್ಡ್ ಟ್ರಂಪ್ಗೆ ಟ್ರೀಟ್ಮೆಂಟ್ ನಿಮಾನ್ಸಿಂದ, ಬೆಂಗಳೂರು ನಿಮಾನ್ಸಿಂದ ಎಕ್ಸ್ಪರ್ಟ್ಸ್ ಕೂಡ ಮಾತನಾಡಿಸೋದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಬಹುಶಃ ಆ ಸುದ್ದಿ ಕೂಡ ನಾವೇ ಹಾಕ್ತೀವಿ, ಹೇಳ್ತೀವಿ. ಮತ್ತು ಅಲ್ಲಿ ಅಲ್ಲಿ ಇನ್ನೊಂದು ಅವ್ರಿಗೆ ಬಂದಂತ ಸಂದರ್ಭದಲ್ಲಿ ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಈ ಏನೋ ಒಂದು ಮೀಡಿಯಾ ಅಟೆನ್ಷನ್ ಕಾಯಿಲೆ ಅಥವಾ ಇನ್ನೇನೋ ಒಂದು ಅವ್ರಿಗೊಂದು ಕಾಯಿಲೆ ಅಂತ ಹೇಳಿ ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಅವ್ರು ಅವ್ರು ಒಂದು ಚರ್ಚೆ ಮಾಡದೇ ಇದ್ದದ್ದು ಏನು ಅಂತಂದ್ರೆ, ನಾನು ದೇಹ ಅಲ್ಲ, ನಾನು ಬಯಾಲಾಜಿಕಲ್ ಅಲ್ಲ, ನಾನು ಬಯಾಲಾಜಿಕಲ್ ಅಲ್ಲ, ನನಗೆ ದೇವರಿಂದ ನೇರವಾಗಿ ಸಂದೇಶ ಬರುತ್ತೆ, ನನ್ಗೆ ಕನ್ವಿನ್ಸ್ ಆಗ್ಬಿಟ್ಟಿದೆ, ನಾನು ನಮ್ಮ ನಮ್ಮ ತಾಯಿ ಹೊಟ್ಟೆಯಿಂದ ಹುಟ್ಟಿಲ್ಲ. ಸೊ ಇದೊಂದು ಕಾಯಿಲೆ ಹೌದಲ್ವಾ ಅಂತ ನಾವು ರಿಸರ್ಚ್ ಮಾಡ್ದೋ, ನಿಮಾನ್ಸ್ ಎಕ್ಸ್ಪರ್ಟ್ಸ್ನ ಕೂಡ ಕೇಳ್ದೋ, ಅವ್ರಿಗೆ ಮೆಸೇಜ್ ಹಾಕಿದ. ಹೌದು, ಅವ್ರು ನರೇಂದ್ರ ಮೋದಿ ಅಂತ ಹೇಳಿದ್ರೆ ಉತ್ತರ ಕೊಡ್ತಿರ್ಲಿಲ್ಲ, ಆದ್ರೆ ಹೌದು ಈ ರೀತಿ ಅನ್ಕೊಳ್ಳೋದು ಏನ್ ಕಾಯಿಲೆ ಅಂತಂದ್ರೆ ಅದಕ್ಕೊಂದು ಆ ಸ್ಕಿಜೋಫೇಮಿಯಾ, ಎರಡು ಮೂರು ತರ ಕಾಯಿಲೆ ಹೆಸರುಗಳು ಹೇಳಿದ್ರು. ಬಹುಶಃ ಡೊನಾಲ್ಡ್ ಟ್ರಂಪ್ಗೆ ಹೆಂಗ್ ಚಿಕಿತ್ಸೆ ಕೊಡಿಸ್ಬೇಕು ಹಂಗೆ ನರೇಂದ್ರ ಮೋದಿ ಅವ್ರಿಗೂ ಚಿಕಿತ್ಸೆ ಕೊಡಿಸ್ಬೇಕು. ಯಾಕೆಂದ್ರೆ ಅವರು ಅವ್ರಿಗೆ ಅವ್ರು ಕನ್ವಿನ್ಸ್ ಆಗ್ಬಿಟ್ಟಿದೆ ಅವ್ರಿಗೆ, is non biological, ಅವ್ರ ತಾಯಿ ಹೊಟ್ಟೆಯಿಂದ ಬಂದಿಲ್ಲ, ಎಲ್ಲಿಂದ ಬಂದಿದ್ದಾರೆ ಹಂಗಾದ್ರೆ ಉದ್ಭವ ಮೂರ್ತಿ. ನೇರವಾಗಿ ಅವ್ರಿಗೆ direct connection between Modi and and God God. So ಇದು ಇದೊಂದು ಕಾಯಿಲೆ. ಈ ಕಾಯಿಲೆಗೂ ಕೂಡ ಕರ್ನಾಟಕದ ಪತ್ರಕರ್ತ ಪತ್ರಕರ್ತೆಯರು ಚಿಕಿತ್ಸೆ ಕೊಡಿಸ್ಬೇಕು. ಎಲ್ಲರೂ ಅಲ್ಲ, ಕೆಲವರು ಯಾರು ಅವ್ರ ಪರವಾಗಿ ಮಾತನಾಡ್ತಾರೆ, ಟ್ರಂಪ್ ಅನ್ನ ಟ್ರಂಪ್ ಅನ್ನ ಟ್ರಂಪ್ ಮಾತುಗಳನ್ನ ನಂಬಲ್ಲ ಅಂತ ಹೇಳ್ತಾರೆ. ಟ್ರಂಪ್ ಇವತ್ತು ಕೇವಲ ಇಂಡಿಯಾಗಷ್ಟೇ ಅಲ್ಲ, ಇಂಡಿಯಾದ ಪ್ರಧಾನಿಯ ಮಾತನ್ನೇ ಅಷ್ಟೇ ಅಲ್ಲ, ಅವರ ಎಲ್ಲ ಮಾತುಗಳು ಸ್ವತಃ ಸ್ವ ಗರ್ಬಡೆ ತಮ್ಮ ಗಡಬಡೆಯ ಮಾತುಗಳನ್ನು ಕೂಡ ಅವರು ತುಂಡರಿಸ್ತಾರೆ, ಧಿಕ್ಕರಿಸ್ತಾರೆ, ಅವಮಾನ ಮಾಡ್ತಾರೆ. ಮತ್ತು ಇಡೀ ಯಾಕಂದ್ರೆ ಅವರು ಅದ ಅವ್ರ ಅಧಿಕಾರಿ, ಅವ್ರು ಅವ್ರ ಮಾತನ್ನು ಕೇಳ್ಬೇಕು. ಆದ್ರೆ ನಮ್ಮ ಮೋದಿ ಅವ್ರ ಅಧಿಕಾರಿ ಅಲ್ಲ, ಅವ್ರ ಸ್ಲೇವ್ ಅಲ್ಲ. ಸೊ ಅವರು ತಿರುಗೇಟ್ಕೊಳ್ಬೇಕು. ಇವತ್ತು ಇರಾನ್ ಹೇಳ್ತಾ ಇದೆ, ಇವತ್ತು ಇರಾನ್ನ ವಿದೇಶಾಂಗ ಸಚಿವ, ವಿದೇಶ ಈಗ ವಿಡಿಯೋ ಕೂಡ ಹಾಕಿದ್ವಿ ನೋಡ್ಬೋದು ನೀವು. ಇರಾನ್ನ ವಿದೇಶಾಂಗ ಸಚಿವ ಇರಾನ್ ಇರಾನ್ನ ವಿದೇಶಾಂಗ ಸಚಿವ ವ್ಲಾಡಿಮಿರ್ ಪುಟಿನ್ ಅವರನ್ನ ಭೇಟಿ ಮಾಡಿ ಸೊ ವ್ಲಾಡಿಮಿರ್ ಪುಟಿನ್ ಅವರನ್ನ ಭೇಟಿ ಮಾಡಿ ಅವರ ಜೊತೆ ಒಂದು ಮೀಟಿಂಗ್ ಅನ್ನು ಕೂಡ ಮಾಡಿದ್ದಾರೆ. ನಮಗೆ ನಿಮ್ಮ ಬೆಂಬಲ ಬೇಕು ಅಂತ ಕೂಡ ಹೇಳಿದ್ದಾರೆ. ಸೊ ಅದಕ್ಕೆ ಅವರು ಬೆಂಬಲ ಕೊಡೋದಕ್ಕೆ ಆ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ಆ ಸಿದ್ಧತೆ ಹೇಗಿರುತ್ತೆ ಏನಂತ ಕೂಡ ಆ ಒಂದು ಕೆಲಸ ಕೂಡ ನಡೀತಾ ಇದೆ. ಇಲ್ಲಿ ಒಂದು ನಾವು ಗಮನಿಸ್ಬೇಕಾದ್ರೆ, ಇಷ್ಟೆಲ್ಲ ನಡೀತಾ ಇದ್ರು ಕೂಡ ಇರಾನ್ ಇರಾನ್ ಜೊತೆ ಭಾರತ ಈ ಸಂಬಂಧ ಏನು, ಭಾರತ ಏನು ಅಂತ ಹೇಳಿ ತನ್ನ ನಿಲುವನ್ನು ಸ್ಪಷ್ಟಪಡಿಸ್ಬೇಕಾಯ್ತು. ಆ ನಿಲುವನ್ನು ಸ್ಪಷ್ಟಪಡಿಸಿಲ್ಲ. ನರೇಂದ್ರ ಮೋದಿ ಅವರು ಕೂಡ ಒಂದು ಟ್ವೀಟ್ ಮಾಡಿದ್ರು, ಏನಂತಂದ್ರೆ ನಾನು ಇರಾನ್ ಅಧ್ಯಕ್ಷ ಜೊತೆ ಮಾತನಾಡಿದೆ, ಸುಮಾರು ನಲವತ್ತೈದು ನಲವತ್ತು ನಿಮಿಷ ಮಾತನಾಡಿದ್ದೀನಿ, ಅವ್ರಿಗೆ ಯುದ್ಧ ಮುಂದುವರಿಸಬೇಡಿ, ನಿಲ್ಸಿ ಅಂತ ಹೇಳಿದೀನಿ, ಶಾಂತಿ ಕಾಪಾಡ್ಕೊಳ್ಳಿ ಅಂತ ಹೇಳಿದೀನಿ ಅಂತ ಹೇಳಿ. ಆದ್ರೆ ಎಲ್ಲೂ ಕೂಡ ನರೇಂದ್ರ ಮೋದಿ ಅನ್ನೋ ಈ ಗಂಡು ಮಗ ಈ ಗಂಡು ಮಗ ಆಮೇಲೆ my dear friend, ಮತ್ತೆ ಇನ್ನೊಂದು my dear friend Donald Trump ಅವರಿಗೆ ಡೊನಾಲ್ಡ್ ಟ್ರಂಪ್ ಅವರಿಗೆ ಹೇಳಬೇಕಾಗಿತ್ತು ಏನಂತ, ನೀವು ಇರಾನ್ ಮೇಲೆ ದಾಳಿ ಮಾಡಿದ್ದು ಸರಿ ಇಲ್ಲ ಅಂತ. ಯಾಕೆ ಸರಿ ಇಲ್ಲ? ಕಾರಣನೇ ಇಲ್ಲ. ಹೋಗ್ಲಿ, ಇರಾ ಇಸ್ರೇಲ್ ಯಾಕೆ ಇರಾನ್ ಮೇಲೆ ದಾಳಿ ಮಾಡ್ತಾ ಇದೆ? ಬಹುತೇಕ ಇಲ್ಲಿ ಯಾರಿಗಾರು ಗೊತ್ತಿದ್ಯಾ? ಯಾರಿಗೂ ಗೊತ್ತಿಲ್ಲ.
ಯಾಕೆ ದಾಳಿ ಮಾಡ್ತಾ ಇದೆ? ಹೋಗ್ಲಿ, ಗಾಜಾ ಗಾಜಾ ಮತ್ತು ಪ್ಯಾಲೆಸ್ತೈನ್ ಮೇಲೆ ಯಾಕೆ ಇಸ್ರೇಲ್ ದಾಳಿ ಮಾಡಿದೆ? ಯಾರಿಗಾರು ಗೊತ್ತಿದೆಯಾ? ಆದ್ರೆ ಒಂದೇ ಒಂದು ಕಾರಣ ಇರಾನ್ ಅನ್ನ ದ್ವೇಷಿಸೋದಕ್ಕೆ ಇಲ್ಲಿ ಮೋದಿಯ ಭಕ್ತರಿಗೆ, ಮೋದಿಯ ಆ ಭಕ್ತೆ ಭಕ್ತೆ ಭಕ್ತ ಭಕ್ತೆಯ ಪತ್ರಕರ್ತರು ಎಲ್ಲರಿಗೂ ಕೂಡ ಇರ್ತಕ್ಕಂಥ ಏನಂತಂದ್ರೆ, ಅವ್ರಿಗೊಂದು ಆಸೆ, ಅವ್ರಿಗೆ ಅವ್ರಿಗೆ ಅವರು ಇರಾನ್ ಇರೋ ಒಂದು ಮುಸ್ಲಿಂ ಕಂಟ್ರಿ, ಯಾಕೆ ಈ ಭಾರತದ ಭಾರತದ ಸಂಘಿಗಳು ಇವರೆಲ್ಲರೂ ಕೂಡ ಯಾಕೆ ಖಮೇನಿ ಖಮೇನಿ ಇರಾನ್ ಅಧ್ಯಕ್ಷ ಯಾಕೆ ಅವರನ್ನ ದ್ವೇಷಿಸ್ತಾರೆ ಅಂತಂದ್ರೆ, ಖಮೇನಿ ಒಬ್ಬ ಮುಸ್ಲಿಂ, ಅವರು ಅಮೆರಿಕಕ್ಕೆ ಸರೆಂಡರ್ ಆಗಿಲ್ಲ. ಅವ್ರು ಹೇಳ್ತಾರೆ, ಆಮೇಲೆ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ, ನಾನು ಯುದ್ಧವನ್ನ ಮುಂದುವರ್ಸಲ್ಲ, ಈ ಒರೆ ಹೊಡೆದಿದ್ದೀನಿ, ಸೊ ಇನ್ ಮುಂದಕ್ಕೆ ಹೊಡೆಯಲ್ಲ, ಯುದ್ಧ ನಡೆಯಲ್ಲ, ಶಾಂತಿ ಮಾತುಕತೆ ಶಾಂತಿ ಮಾತುಕತೆ ಇರಾನ್ ಬರ್ಬೇಕು ಅಂತ ಹೇಳಿ. ಮೂರ್ ಕಡೆ ಅವರ ಅಣು ಅಣು ಸ್ಥಾವರ, ಅವರು ಆಕ್ಚುಲಿ ಇರಾನ್ ಅಣು ಅವ್ರ ಹತ್ರ ಅಣು ಸ್ಥಾವರ ಇಲ್ವೇ ಇಲ್ಲ. ಅವರ ಅಣು ಶಸ್ತ್ರಾಸ್ತ್ರಗಳನ್ನ ಮಾಡೋದಕ್ಕೆ ಎಕ್ವಿಪ್ಮೆಂಟ್ ತಗೊಂಡು ಇಟ್ಕೊಂಡಿದ್ದಾರೆ, ನಾವು ಮಾಡಿಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ಆದ್ರೂ ಕೂಡ ನಾವು ಒಂದು ಮುನ್ನೂರ ಇಪ್ಪತ್ತು ನಾನೂರು ಅಡಿ ಕೆಳಗಡೆ ಇರ್ತಕ್ಕಂಥ ಸ್ಥಾವರಗಳನ್ನ ಹೊಡೆದಿದ್ದೀವಿ ಅಂತ ಹೇಳಿ ಇವ್ರು ಹೇಳ್ತಾರೆ. ಸೊ ಆ ಹೊಡೆದಿರ್ತಕ್ಕಂಥ ಆ ಒಂದು ಮಾ ಚಿತ್ರಗಳನ್ನ, ವಿಡಿಯೋಗಳನ್ನು ಕೂಡ ಬಿಡಬೇಕಾಗಿತ್ತು, ಅಮೆರಿಕ ಅದನ್ನು ಬಿಡುಗಡೆ ಮಾಡಿಲ್ಲ, ಕೇವಲ ಪತ್ರಿಕಾಗೋಷ್ಠಿಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಭಾರತ ಸರ್ಕಾರ ಭಾರತ ಸರ್ಕಾರ ಪಾಕಿಸ್ತಾನದ ಸುಮಾರು ಒಂಬತ್ತು ಹನ್ನೆರಡು ನೆಲೆಗಳ ಮೇಲೆ, ಉಗ್ರ ನೆಲೆಗಳ ಮೇಲೆ ದಾಳಿ ಮಾಡಿತ್ತು. ಎಲ್ಲೆಲ್ಲಿ ಅಂತ ಹೇಳಿದ್ರು ವಿಡಿಯೋಗಳನ್ನು ಕೂಡ ಬಿಟ್ಟಿತ್ತು. ಮತ್ತು ಅದನ್ನೇ ಸ್ವತಃ ನರೇಂದ್ರ ಮೋದಿ ಹೇಳಿದ್ರು, ಪ್ರಧಾನಿ ನರೇಂದ್ರ ಮೋದಿ ಕೆಲವು ಪ್ರಚಾರದ ಚುನಾವಣಾ ಪ್ರಚಾರದ ಸಭೆಗಳಲ್ಲಿ ಹೇಳಿದ್ರು, ಈ ಬಾರಿ ನಾವು ಈ ಕೆಲವರು ಸಾಕ್ಷಿ ಕೇಳ್ತಾರೆ ಹೊಡೆದರೋ ಇಲ್ವೋ ಅಂತೇಳಿ, ಅದಕ್ಕೆ ವಿಡಿಯೋನು ಕೂಡ ಮಾಡ್ಕೊಂಡ್ ಬಂದಿದೀವಿ ಅಂತ ಹೇಳಿ. ನೋಡಿ, ನರೇಂದ್ರ ಮೋದಿ ಅವರು ಎಷ್ಟು ಬುದ್ಧಿವಂತರು, ಒಂದು ವಿಡಿಯೋನು ಕೂಡ ಮಾಡ್ಕೊಂಡ್ ಬಂದ್ರು, ಪಾಕಿಸ್ತಾನಕ್ಕೆ ಪಾಠ ಕಲಿಸಿದ್ರು. ಪಾಕಿಸ್ತಾನ ಇನ್ನೇನು ಎರಡು ದಿನದಲ್ಲಿ ಶರಣಾಗತಿ ಆಗ್ಬಿಡ್ತಾ ಇತ್ತು. ಸೊ ಅಷ್ಟರಲ್ಲಿ ಅವ್ರಿಗೆ ಡೊನಾಲ್ಡ್ ಟ್ರಂಪ್ ಪಾಕಿಸ್ತಾನದಲ್ಲಿ ಹೋಗಿ ಮಾತನಾಡಿದ್ರು. ಪಾಕಿಸ್ತಾನದ ಪಾಕಿಸ್ತಾನದ ಉಪಾಧ್ಯಕ್ಷ ಒಂದು ಸ ಟಿವಿ ಸಂದರ್ಶನದಲ್ಲಿ ಹೇಳ್ತಾರೆ, ನಾನು ನಮ್ಗೆ ತೊಂದರೆ ಆಗ್ತಾ ಇತ್ತು, ನಾವೇನೇನ್ ನಮ್ಗೆಲ್ಲ ಸೊ ಎಲ್ಲ ಶಸ್ತ್ರಾಸ್ತ್ರಗಳು ಖಾಲಿ ಆಗ್ತಾ ಇತ್ತು, ಆಮೇಲೆ ಭಾರತ ನಮ್ಗೆ ಹೆಚ್ಚು ದಾಳಿ ಮಾಡ್ತಾ ಇತ್ತು, ಸೊ ಇದರಿಂದ ಉಳುಗಾಲ ಇಲ್ಲ ಅಂತ ಹೇಳಿ ನಾವು ಕೇಳ್ಕೊಂಡು ನಮ್ಗೆ ಆಗ ಸೌದಿ ಅರೇಬಿಯಾದ ಕಿಂಗ್ ನಮ್ ಜೊತೆ ಮಾತನಾಡಿದ್ರು ಮತ್ತು ನಿರಂತರವಾಗಿ ನಾವು ಅಮೆರಿಕದ ಅಧಿಕಾರಿಗಳ ಜೊತೆ, ಅಮೆರಿಕದ ಉಪಾಧ್ಯಕ್ಷರ ಜೊತೆ ಮಾತನಾಡ್ತಾ ಇದ್ದೋ. ಸೊ ಮಾತನಾಡಿ ಆ ಮತ್ತು ಸೌದಿ ಅರೇಬಿಯಾದ ಸೌದಿ ಅರೇಬಿಯಾದ ಕಿಂಗ್ ಭಾರತದ ವಿದೇಶಾಂಗ ಸಚಿವರ ಜೊತೆ ಮಾತನಾಡಿದ್ರು. ನಾವು ಈ ಒಂದು ಶಾ ಕದನ ವಿರಾಮಕ್ಕೆ ನಾವು ಸಿದ್ಧ ಇದೀವಿ ಅಂತ ಹೇಳಿ ಅವ್ರಿಗೆ ಅಂತ ನಾವು ಹೇಳಿದೋ. ನಂತರ ಅಮೆರಿಕಾದವ್ರ ಜೊತೆ ಮಾತನಾಡಿ ಅಮೆರಿಕ ಕದನ ವಿರಾಮವನ್ನ ಘೋಷಣೆ ಮಾಡಿಸ್ತು. ಈ ಇಷ್ಟು ಮಾತು ಆ ಪಾಕಿಸ್ತಾನದ ಉಪಾಧ್ಯಕ್ಷನ ಮಾತು, ಉಪಾದ ಉಪ ಪ್ರಧಾನಿಯ ಉಪಾಧ್ಯಕ್ಷ.
ಆದ್ರೆ ಈ ಅಂಧಭಕ್ತರು ಅಂಧಭಕ್ತರು ಮತ್ತು ಗೋಧಿ ಮೀಡಿಯಾಗಳು ಈ ಮಾತನ್ನ ಯಥಾವತ್ತಾಗಿ ಹಾಕಕ್ ಶುರು ಮಾಡಿದ್ರು, ಈ ಹೆಚ್ಚೆಚ್ಚು ತೋರ್ಸಕ್ ಶುರು ಮಾಡಿದ್ರು. ಅಂಧ ಪತ್ರಕರ್ತರು ಕೂಡ ಇದನ್ನ ಹೇಳಕ್ ಶುರು ಮಾಡಿದ್ರು. ಆದ್ರೆ ಅವನು ಇಡೀ ಪೂರ್ತಿ ಇಂಟರ್ವ್ಯೂಲೇ ಇದೆ, ಅವನ ಸಂದರ್ಶನ ಹೇಳ್ತಾನೆ, ಅಮೇರಿಕಾ ಅಧಿಕಾರಿಗಳು ನಿರಂತರವಾಗಿ ನಮ್ ಜೊತೆ ಸೇರಿಸಿ ಮಾತನಾಡಿ, ಭಾರತ ಮತ್ತು ಪಾಕಿಸ್ತಾನ ಜೊತೆ ಮಾತನಾಡಿ ಕದನ ವಿರಾಮವನ್ನ ಘೋಷಣೆ ಮಾಡಿಸಿದ್ರು. ನಾವು ಕೇಳ್ಕೊಂಡಿದ್ ನಿಜ. ಯಾರನ್ನ ಕೇಳ್ಕೊಂಡ ಅಂದ್ರೆ ಅವ್ರು ಹೋಗಿ ಕೇಳಿದ್ದು ಭಾರತವನ್ನಲ್ಲ ಕೇಳಿದವರು, ಹೋಗಿ ಕೇಳಿದ ಅಮೆರಿಕನ, ಸೌದಿ ಅರೇಬಿಯಾ. ಸೊ ಅಮೆರಿಕ ಮತ್ತು ಸೌದಿ ಅರೇಬಿಯಾದ ಹೇಳಿದ್ದಕ್ಕೆ ಪಾಕಿ ಭಾರತ ನಾನು ನಿಲ್ಲಿಸ್ತು ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಇದುವರೆಗೂ ಪಾಕಿ ಭಾರತ ಹೇಳ್ತಾ ಇದೆ, ನಾವು ಪಾಕಿಸ್ತಾನದ ಜೊತೆ ಮಾತನಾಡಿ ನಾವು ಯುದ್ಧ ನಿಲ್ಲಿಸಿದೀವಿ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಎಲ್ಲರೂ ಕೂಡ ಹೇಳ್ತಾರೆ. ಆದ್ರೆ ಅವ್ರು ಯಾರು ಹೇಳದೇ ಇರೋದು, ನಮ್ಗೆ ಅಮೆರಿಕಾದವ್ರು ಮಾತನಾಡಿದ್ರು, ಸೌದಿ ಅರೇಬಿಯಾದಲ್ಲಿ ಮಾತನಾಡಿದ್ರು ಅಂತ ಹೇಳಿ ಎಲ್ಲೂ ಹೇಳೇ ಇಲ್ಲ ಅವರು. ಆದ್ರೆ ಪಾಕಿಸ್ತಾನದ ಅಧಿಕಾರಿಗಳು, ಪಾಕಿಸ್ತಾನದ ಉಪ ಪ್ರಧಾನಿ, ಪ್ರಧಾನಿ, ಉಪಾಧ್ಯಕ್ಷ ಹೇಳ್ತಾ ಇದ್ದಾರೆ. ಇದನ್ನೇ ನಾವು ನೋಡಿ, U turn, Pakistan U turn ಹೇಳ್ತಾರೆ, ಡೊನಾಲ್ಡ್ ಟ್ರಂಪ್ ಯೂ ಟರ್ನ್ ಹೇಳ್ತಾ ಇದ್ದಾರೆ. ಅವರೇ ಪಾಕಿಸ್ತಾನದವ್ರೆ ಒಪ್ಕೊಂಡಿದ್ದಾರೆ, ಶರಣಾಗತಿಗೆ ನಾವು ನಾವೇ ಮಾತನಾಡಿದ್ದು. ಎಸ್, ಅದು ಯಾರು ಡಿನೈ ಮಾಡ್ತಾ ಇಲ್ಲ. But who made ceasefire? ಯಾರು ಮಾಡಿದ್ದು? ಮಧ್ಯವರ್ತಿಗಳು ಯಾರು? ದಲ್ಲಾಳಿಗಳು ಯಾರು? ಈ ಪೀಸ್ ಮೇಕರ್ ಅಲ್ಲ ಇರೋ ದಲ್ಲಾಳಿಗಳು ಯಾರು? ಮತ್ತೆ ಕೊನೆಗೆ ಯಾವ ಮಟ್ಟಕ್ಕೆ ಅಂತಂದ್ರೆ ಪಾಕಿಸ್ತಾನ, ಹೌದು, ಭಾರತ ಮತ್ತು ಪಾಕಿಸ್ತಾನ ನಡುವಿನ ಯುದ್ಧ ನಿಲ್ಲಿಸಿದ ಟ್ರಂಪ್ ಅವರೇ, ಅವರಿಗೆ ನೊಬೆಲ್ ಶಾಂತಿ ಪಾರಿತೋಷಿಕ ಕೊಡ್ಬೇಕು ಅಂತ ಹೇಳಿ. ಸೊ ಅದನ್ನ ಇವತ್ತು ಪಾಕಿಸ್ತಾನ ವಿರೋಧಿಸ್ತಾ ಇದ್ದಾರೆ, ಅದು ಬೇರೆ ಪ್ರಶ್ನೆ, ಪ್ರಪೋಸಲ್ ಕೊಡುತ್ತೆ. ಸೊ ಇದು ಇದು ನಮ್ಮ ಮುಂದೆ ಇರ್ತಕ್ಕಂಥ ಚಿತ್ರ. ಸೊ ಈ ಚಿತ್ರಣವನ್ನ ಚರ್ಚೆಗೆ, ಕೆಲವು ಚರ್ಚೆಗೆ ಬಂದು ಪೂರ್ತಿ ಮಾತುಗಳನ್ನ ಎಷ್ಟೇ ಹೇಳಿದ್ರು ಅವ್ರಿಗೆ ತಲೆಗೆ ಹೋಗಲ್ಲ. ಯಾಕೆಂದ್ರೆ ಅವ್ರು ನಿರ್ಧಾರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಅವ್ರೊಂದು ಕಾಯಿಲೆ ಇದೆ. ಕಾಯಿಲೆ ಏನು ಅಂತಂದ್ರೆ, ಮೋದಿ ಹೇಳಿದ್ ಸರಿ, ಮೋದಿ ಹೇಳಿದನ್ನು ಪ್ರಶ್ನೆ ಮಾಡಬಾರ್ದು, ಮೋದಿ ಈ ದೇಶ ಉದ್ಧಾರ ಮಾಡ್ತಾ ಇದ್ದಾರೆ, ಮೋದಿ ಎಪ್ಪತ್ತು ವರ್ಷ ಕಾಂಗ್ರೆಸ್ ಪಕ್ಷ ಕಟ್ಟಕ್ಕಾಗದೆ ಇದನ್ನ ಹತ್ತು ವರ್ಷದಲ್ಲಿ ಕಟ್ಟಿಬಿಟ್ಟಿದ್ದಾರೆ. ಈ ಈ ಒಂದು ಕಾಯಿಲೆ ಇದೆ. ಯಾರೋ ಕಟ್ಟಿದ ಮನೆಗೆ ಸುಣ್ಣ ಬಣ್ಣ ಹೊಡ್ಕೊಂಡು ಆರ್ ಸಿ ಸಿ ಹಂಚಿನ ಮನೆನ ಆರ್ ಸಿ ಸಿ ಮನೆ ಮಾಡಿಕೊಂಡು ನಾವು ಇದೇ ಎಲ್ಲ ಇದೆಲ್ಲ ನಾನೇ ಮಾಡಿದ್ದು, ಎಲ್ಲ ನನ್ನಿಂದನೇ ಅಂತ ಹೇಳೋಂಥದ್ದನ್ನ ಅದನ್ನ ನಂಬಿಕೊಂಡು ಏನೂ ಮಾಡಿಲ್ಲ, ಏನೂ ಆಗಿಲ್ಲ, ಈಗ್ಲೇ ಈ ಇದ್ರಲ್ಲೇ ಆಗಿದ್ದು ಅಂತ ಹೇಳಿ ಹೇಳೋದು.
ಸೊ ಇಲ್ಲಿಗೆ ಖಮೇನಿ ಖಮೇನಿ ಇವ್ರಿಗೆ ಹೋಲ್ಸ್ಕೊಂಡ್ರೆ ಅಂದ್ರೆ ಇರಾನ್ ತಿರುಗೇ ಅಮೆರಿಕ ತಿರುಗೇಟ್ ಕೊಡ್ತಾ ಇದೆ. ಅವ್ರು ಹೇಳಿದಾರೆ, ಅಮೆರಿಕಕ್ಕೆ ಹೇಳಿದೆ, ನೀವು ನಮ್ಮ ಮೇಲೆ ಹೊಡೆದ್ರಿ, ದಾಳಿ ಮಾಡಿದ್ರಿ ನಿಜ, ಸೊ ನೆಕ್ಸ್ಟ್ ನಮ್ದೇ ನಿರ್ಧಾರ, ಯಾವಾಗ ಹೊಡಿಬೇಕು, ಎಲ್ಲಿ ಹೊಡಿಬೇಕು, ಹೇಗ್ ಹೊಡಿಬೇಕು ನಮಗ್ ಗೊತ್ತು, ಹೊಡಿತೀವಿ. ಸೊ ನಾವು ನಿಮ್ ಜೊತೆ ಮಾತುಕತೆಗೆ ರೆಡಿ ಆಗಿದ್ದೆ. ಇರಾನ್ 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 ದೇಶ ರಷ್ಯಾ ಜೊತೆ ಮಾತನಾಡಿತು, ಇಂಗ್ಲೆಂಡ್ ಜೊತೆ ಮಾತಾಡಿತು, ಮತ್ತೆ ನಿಮ್ ಜೊತೆಗೆ ನಿನ್ನೆ ಭಾನುವಾರ ನಿಮ್ ಜೊತೆ ಮಾತುಕತೆಗೆ ನಾವು ಸಿದ್ಧವಾಗಿತ್ತು. ನಿಮ್ಮ ಟೇಬಲ್ ಕೂಡ ಇತ್ತು, ಆದ್ರೆ ನೀವು ಟೇಬಲ್ನೇ ಉರಿಸ್ಬಿಟ್ರಲ್ಲ ನೀವು. ಇದು ಇರಾನ್ ಕೇಳ್ತಾರ ಪ್ರಶ್ನೆ. ಸೊ ಯಾಕೆ ಭಾರತದಲ್ಲಿ ಇಷ್ಟೆಲ್ಲ ನಡೀತಾ ಇದ್ರು? ನಮ್ಮ ಭಾರತ ಯಾವಾಗ್ಲೂ ಇರಾನ್ ಪರ ನಿಂತಿದೆ. ಯಾಸರ್ ಅರಾಫತ್ ಯಾಸರ್ ಅರಾಫತ್ ಅಂತ ಒಬ್ಬ ದೊಡ್ಡ ನಾಯಕ, ನಾವೆಲ್ಲರೂ ಕೂಡ ನೋಡಿ ಕೇಳಿದೀವಿ. ಸೊ ಈ ಯಾಸರ್ ಅರಾಫತ್ ಭಾರತದ ಸ್ನೇಹಿಯಾಗಿದ್ರು ಮತ್ತು ಯಾವಾಗೆಲ್ಲ ಪಾಕಿಸ್ತಾನದ ವಿಶ್ವಸಂಸ್ಥೆಯಲ್ಲಿ ನಮಗೆ ತೊಂದರೆ ಕೊಟ್ಟಿತ್ತು ಅವಾಗೆಲ್ಲ ನಮ್ಮ ಜೊತೆ ಭಾರತ ಜೊತೆ ಯಾಸರ್ ಅರಾಫತ್ ನಿಂತ್ಕೊಂಡು, ಈ being a Muslim country being a Muslim country being a Muslim leader, Yasser Arafat stand with India, supported India. So ಆದ್ರೆ ನಮ್ಗೆ ಇವತ್ತು ನಾವೇನ್ ಮಾಡ್ತಾ ಇದೀವಿ? ಸೊ ಇರಾನ್ಗೆ ನಾವು ತಿರುಗೇಟು ಕೊಡ್ತಾ ಇದೀವಿ. ನಾವು ಹೇಳೇ ಇಲ್ಲ. ನಾವು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ಇವತ್ತು ಹೇಳ್ಬೇಕಾದ ಸ್ಥಿತಿ ಬಂದಿದೆ. ಏನಂದ್ರೆ ನಾವು ಇರಾನ್ ಮೇಲೆ ದಾಳಿ ಮಾಡೋದಕ್ಕೆ ಭಾರತ ಏಸ್ ಏರ್ ಸ್ಪೇಸ್ ನ ಕೊಟ್ಟಿಲ್ಲ ಅಂತ ಹೇಳಿ. ಯಾಕಂದ್ರೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದ ಚರ್ಚೆ ಆಗ್ತಾ ಇದೆ. So how America attack Iran ಅಂದ್ರೆ either either Pakistan or either or India India So ಎರಡು ಕಡೆ ಹೊಡೆದಿರ್ಬೇಕು ಅಂತ. ಸೊ ಈ ಪಾಕಿಸ್ತಾನ ಭಾರತ ಹೇಳ್ಬೇಕಾಗಿದೆ ನಾವು ಕೊಟ್ಟಿಲ್ಲ ಅಂತ. ಪಾಕಿಸ್ತಾನ ಹೇಳ್ತಾ ನಾವು ಕೊಟ್ಟಿಲ್ಲ, ಹಾಗಾದ್ರೆ ಹೇಗೆ ಹೇಗೆ ಹೊಡೆಯಕ್ ಸಾಧ್ಯ? ಇಲ್ಲಿ ಯಾರು ಕಳ್ಳರು ಯಾರು? ಸೊ ಕಳ್ಳರು ಯಾರು ಅಂತ ಕೂಡ ಗೊತ್ತಾಗತ್ತೆ. ಇಲ್ಲಿ ಯಾಕೆ he helped Khamenei helped India escape U N sanctions on Kashmir nineteen ninety four. He stood with Palestine, not Netanyahu. Netanyahu ಜೊತೆ ನಿಂತಿಲ್ಲ. ನೆತನ್ಯಾಹು ಎಲ್ಲೂ ನ್ಯಾಯ ಇಲ್ಲ, ಎಲ್ಲೂ ನ್ಯಾಯ ಇಲ್ಲ, ಎಲ್ಲೂ ನ್ಯಾಯ ಇಲ್ಲ ಅವರು. He never licked Western boots. ಎಲ್ಲೋರು ಖಮೇನಿ ಯಾವ ಪಾಶ್ಚಿಮಾತ್ಯರ ಬೂಟ್ ಕೂಡ ನೆಕ್ಕಿಲ್ಲ. He provided he provide India cheap oil, ಅಂದ್ರೆ ಚೀಪ್ ರೇಟ್ ಅಲ್ಲಿ ಆಯಿಲ್ ಕೊಟ್ಟಿದೆ. ಈಗ ಈಗ ಏನಾದ್ರೂ ಅವರು ಯುದ್ಧ ರೇಕಪ್ ಆದ್ರೆ ನಮ್ಮ ದೇಶಕ್ಕೆ, ನಮ್ಮ ದೇಶದ ಒಂದು ಆಯಿಲ್ ಬಿಲ್ ಸುಮಾರು ನಲವತ್ತು ಬಿಲಿಯನ್ ಡಾಲರ್, ನಲವತ್ತು ಮಿಲಿಯನ್ ಡಾಲರ್ ಜಾಸ್ತಿ ಆಗುವ ಸಾಧ್ಯತೆ. ಸೊ ಈ ಎಕನಾಮಿಕ್ ಇನ್ಸ್ಟೆಬಿಲಿಟಿ ಅಂದ್ರೆ ಪೆಟ್ರೋಲ್ ರೇಟ್ ಆಗ ನಮ್ಗೆ ಈಗ ನೂರು ನೂರು ನೂರ ನಾಲ್ಕು ನೂರ ಎರಡು ರೂಪಾಯಿ ಇದೆ, ಅದು ನೂರ ನಲವತ್ತು ನೂರ ಐವತ್ತು ರೂಪಾಯಿ ಹೋಗ್ತಕ್ಕಂಥ ಸಾಧ್ಯತೆ.
ಸೊ ಈ ಎಕನಾಮಿಕ್ ಸ್ಟೆಬಿಲಿಟಿ ಮತ್ತು ಇವೆಲ್ಲವೂ ಕೂಡ ಇಂಡಿಯಾ ಗಮನಿಸಬೇಕಾಗಿತ್ತು, ತನ್ನ ಸ್ಟ್ಯಾಂಡ್ ಹೇಳಬೇಕು. ಮತ್ತು ಅಮೆರಿಕ ಮಾಡಿದ ತಪ್ಪು, ನಾನು ಜಾಗ ಕೊಟ್ಟಿಲ್ಲ ಅಂತ ಹೇಳುತ್ತೆ ಹೊಡೆಯೋದಕ್ಕೆ, ಆದ್ರೆ ಅಮೆರಿಕ ಹೊಡೆದಿದ್ದ ತಪ್ಪು ಅಂತ ತನ್ನ ಸ್ಟ್ಯಾಂಡ್ ಹೇಳಲ್ಲ ಇವತ್ತಿಗೂ ಕೂಡ. He provides cheap oil. He gave strategic advan- advantage via Chabahar port. Chabahar Chabahar port ಮೂಲಕ ನಮ್ಗೆ ನಮ್ಗೆ ಓಡಾಟಕ್ಕೆ, ಅಂತಾರಾಷ್ಟ್ರೀಯ ಕನೆಕ್ಷನ್ಗೆ, ಯುರೋಪಿಯನ್ ರಾಷ್ಟ್ರಗಳಿಗೆ ಹೋಗೋದಕ್ಕೆ ನಮ್ಗೆ ಈ ಒಂದು ಮಾರ್ಗವನ್ನ ಕೊಟ್ಟಿದೆ ಇಂಡಿಯಾಗೆ. ಸೊ ಇದನ್ನ ಬ್ಲಾಕ್ ಮಾಡಿದ್ರೆ, so where how can you travel, how can you get oil? ಇದು ಮತ್ತೆ ರಷ್ಯಾ ರಷ್ಯಾ ನೀವು ಕೇಳಕ್ಕಾಗಲ್ಲ, ಯಾಕೆಂದ್ರೆ Russia stands with Iran. So ಅಮೆರಿಕದ ದುಬಾರಿ ಆಯಿಲ್ ತಗೋತೀರಾ, ಮೇಕ್ ಅಮೆರಿಕಾ ಗ್ರೇಟ್ ಎಗೈನ್ ಮಾಡ್ತೀರಾ ಮಿಸ್ಟರ್ ಮೋದಿ? ಇದನ್ನ ಇವತ್ತು ಕಾಂಗ್ರೆಸ್ ಪಕ್ಷ ಸ್ಪಷ್ಟವಾಗಿ ಕೇಳಬೇಕಾಗಿತ್ತು, ವಿರೋಧ ಪಕ್ಷವಾಗಿ ಇದನ್ನ ಇನ್ನೂ ಸ್ಪಷ್ಟವಾಗಿ ಕೇಳಿ ಮೋ ನರೇಂದ್ರ ಮೋದಿ ಅವರಿಂದ ಉತ್ತರ ತಗೋಬೇಕಾಗಿತ್ತು. ಸೊ ಆ ರೀತಿಯ ಪ್ರಯತ್ನ ಕೂಡ ಕೆಲವು ನಡೀತದೆ, ಇನ್ನೂ ಸ್ಟ್ರಾಂಗ್ ಆಗಿ ನಡಿಬೇಕು. ಇಲ್ಲಿ ಏನಾದ್ರೂ ಈ ಪ್ರಶ್ನೆಗಳನ್ನ ಕೇಳ್ಬಿಟ್ರೆ ಮೋದಿಯ ಭಕ್ತರಿಗೆ, ಮೋದಿ ಪ್ರೀತಿಸೋ ವ್ಯಕ್ತಿಗಳಿಗೆ, ಪತ್ರಕರ್ತರಿಗೆ, ಪತ್ರಕರ್ತೆಯರಿಗೆ ಅದೇನೋ ಕೋಪ ಬರುತ್ತೆ ಅವರಿಗೆ. ಅಂದ್ರೆ ಅವ್ರಿಗೆ ಮುಸ್ಲಿಂ ಅಂದ್ರೆ ಇಸ್ಲಾಂ ಫೋಬಿಯಾ ಈ ಪತ್ರಿಕೋದ್ಯಮಕ್ಕೂ ಪತ್ರಕರ್ತರಿಗೂ ಅಂಟಿಕೊಂಡಿದೆ. ಅದು ತೆರೆ ಮರೆಯಲ್ಲಿ ಇವತ್ತು ಬಹಿರಂಗವಾಗಿ ಗೊತ್ತಾಗ್ತದೆ ಇಸ್ಲಾಂ ಫೋಬಿಯಾ. ಸೊ ಇಸ್ಲಾಂ ಫೋಬಿಯಾದಿಂದನೇ ಇವತ್ತು ಇಡೀ ವಿಶ್ವ ಈ ಮಟ್ಟಕ್ಕೆ ಬಂದಿದೆ. ನಿನ್ನೆ ನಿನ್ನೆ ಮತ್ತು ಕಳೆದ ಎರಡು ಮೂರು ತಿಂಗಳಿಂದ ಎರಡು ಮೂರು ದಿನಗಳಿಂದ ಒಂದು ವಾಟ್ಸಪ್ ಗ್ರೂಪ್ ಅಲ್ಲಿ, ಕರ್ನಾಟಕದ ವಾಟ್ಸಪ್ ಗ್ರೂಪ್ ಬೆಂಗಳೂರು, ಒಬ್ಬ ಅವ್ರಿಗೆ ಮೈಲೇಜ್ ಕೊಡಬಾರದು ಅಂತ ಅನ್ಕೊಂಡಿದ್ರು, ಮೈಲೇಜ್ ಕೊಡಬೇಕು, ಮೈಲೇಜ್ ಇಲ್ಲ ಏನೋ ಅವ್ರು ಅವ್ರ ಪ್ರಸ್ತಾವ ಯಾರು ನೀವು ವಾಟ್ಸಪ್ ಗ್ರೂಪ್ ಅಲ್ಲಿ ಅತಿ ಹೆಚ್ಚು ಆ ಇಸ್ಲಾಂ ಫೋಬಿಯಾದ ಮಾಹಿತಿಗಳನ್ನ ಶೇರ್ ಮಾಡ್ತಾರೆ. ಸೊ ಅವ್ರಿಗೆ ನೀವು ಮೈತ್ರಿಯ ಬಗ್ಗೆ, ಸ್ನೇಹದ ಬಗ್ಗೆ, ಇಸ್ಲಾಂನ ಶ್ರೇಷ್ಠತೆ ಬಗ್ಗೆ ಅಥವಾ ಹಿಂದೂ ಧರ್ಮದ ಶ್ರೇಷ್ಠತೆ ಬಗ್ಗೆ, ಸ್ವಾಮಿ ವಿವೇಕಾನಂದ, ಶಂಕರಾಚಾರ್ಯ ಈ ತರ ಅವರದೇ ಧರ್ಮದ ವ್ಯಕ್ತಿಗಳ ಒಳ್ಳೆಯ ಮಾತುಗಳನ್ನ ಹೇಳಿದ್ರು ಕೂಡ ಅವ್ರಿಗಿಂತ ಜ್ಞಾನೇ ಜ್ಞಾನಿಗಳು ಅಂತ ಹೇಳೋ ವ್ಯಕ್ತಿಗಳು ಕೂಡ ಇದ್ದಾರೆ. ಸೊ ನಾನೇ ಸ್ವಾಮಿ ವಿವೇಕಾನಂದಗಿಂತ ದೊಡ್ಡವನು ಅಂತ ಯಾವಾಗ ಅಂತಾರೋ ಅಲ್ಲಿಗೆ ನಾವು ಅನ್ಕೋಬೇಕು, ಸೊ ಇದು ಎಲ್ಲಿಗೋಗಿ ಮುಟ್ಟಿದೆ, ಎಂತಹ ಈ ದೇಶ ಯಾವ ಮಟ್ಟ ಯಾವ ಮಟ್ಟಕ್ಕೆ ಮುಟ್ಟಿದೆ ಅಂದ್ರೆ ಇವರ ಮೆದುಳು ಸತ್ತೋಗಿದೆ. ಈ ಸತ್ತೋಗಿರೋ ಮೆದುಳುಗಳು ಏನ್ ಇನ್ನೇನು ಸ ರಕ್ತಪಾತವನ್ನ ಅಷ್ಟೇ ಇಷ್ಟಪಡ್ತವೆ, ರಕ್ತ ಮಾತ್ರ ರುಚಿಸುತ್ತೆ, ಘಟ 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 ಅಂತ ರಕ್ತ ಕುಡಿಬೇಕು. ಸೊ ಅಲ್ಲಿವರೆಗೂ ಇವರಿಗೆ ರಕ್ತ ಪಿಪಾಸುಗಳಿವೆ. ಸೊ ಈ ಈ ವಿಶ್ವದ ರಕ್ತ ಹರಿಬೇಕು. ಸೊ ಅದಕ್ಕೋಸ್ಕರನೇ ಬಹಳ ಒಂದು ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಈ ಒಂದು ರಕ್ತ ರಕ್ತ ಚರಿತ್ರೆ ನಡೀತಾ ಇದೆ ವಿಶ್ವ. ಇನ್ನು ಇರಾನ್ ಬಳಿ ಶಸ್ತ್ರಾಸ್ತ್ರ ಇದೆ ಮತ್ತು ಅವ್ರ ಹತ್ರ ಎಲ್ಲ ವ್ಯವಸ್ಥೆಗಳಿದಾವೆ. ಇಸ್ರೇಲ್ ಬಳಿ ಎಲ್ಲ ಖಾಲಿ ಆಗ್ತಾ ಇದೆ.
ಎಲ್ಲವೂ ಖಾಲಿ ಆಗ್ತಾ ಇದೆ. ಸೊ ಈ ಖಾಲಿ ಆಗ್ತಾರ ಸಂದರ್ಭದಲ್ಲಿ ಡೊನಾಲ್ಡ್ ಟ್ರಂಪ್ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇದಾರೆ, ಯುದ್ಧ ನಿಲ್ಲಿಸಿ, ಯುದ್ಧ ನಿಲ್ಲಿಸಿ ಅಂತ. ಸೊ ಯುದ್ಧ ನಿಲ್ಲಿಸಿ ಅಂತ ಹೇಳಿ ಯಾಕೆ ಅಂದ್ರೆ ಇನ್ನು ಮುಂದುವರ್ಸ್ ಮುಂದುವರ್ಸ್ಬೇಡಿ ಅಂತ ಹೇಳ್ತಾರೆ. ಅಟ್ಯಾಕ್ ಮಾಡಿದವರೇ ಅಟ್ಯಾಕ್ ಮಾಡಿದವರೇ ಆದ್ರೆ ಯುದ್ಧ ನಿಲ್ಲಿಸಿ ಅಂತ ಕೇಳ್ಕೊತಾ ಇರೋದು ಇರಾನ್. ಇರಾನ್ ಹೇಳಿದೆ, ನೀವು ಶುರು ಮಾಡಿದಿರಾ, ಆದ್ರೆ ಎಂಡ್ ಮಾಡೋದು ನಾವು ಅಂತ, ಎಂಡ್ ಮಾಡೋದು ನಾವು. ಸೊ ಎಂಡ್ ಮಾಡಕ್ಕೇನು ಏನ್ ಮಾಡ್ತೀವಿ ನಾವು? ಸೊ ನಮ್ಗೆ ಗೊತ್ತಿದೆ ಏನ್ ಮಾಡ್ಬೇಕು ಅಂತೇಳಿ. ಸೊ ನಾವನ್ನ ನೋಡ್ತೀವಿ, ನೀವು ನಮ್ಗೆ ಉತ್ತರ ಕೊಡಿ, ನೀವು ನಾವೇನು ಉತ್ತರ ಕೊಡ್ಬೇಕು ನಿಮ್ಗೆ ಗೊತ್ತಿದೆ. ಅದಕ್ಕೆ ಅದಕ್ಕೆ ಕೂಡ ಈ ಲಾಸ್ಟ್ ಅವರು ಟ್ವೀಟ್ ನೋಡಿದ್ರೆ, ಸಿಕ್ಸ್ ಅವರ್ಸ್ ಹಿಂದೆ ಅವರು ಟ್ವೀಟ್ ಮಾಡಿದ್ದಾರೆ, "The fires are still raging in in Los Angeles. The incompetent fools fools of fools ಏನು ಏನು ಬರ್ತಾರೆ, have no idea how to put them out. Thousands magnificent houses are gone and many more will soon be lost. The there is death all over the place. This is one of one of the worst cat- ca- catastrophes in the history of our country. They just can't put the, our fires. What's wrong with them?" So ಯಾಕೆ ನಾವು ಒಳ್ಳೊಳ್ಳೆ ಮನೆಗಳನ್ನ ಎಲ್ಲ ಸುಟ್ಟು ಹಾಕ್ತಾ ಇದ್ದಾರೆ, ಯಾಕೆ ಇದ್ ಮಾಡ್ತಾ ಇದಾರೆ ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಕೇಳ್ತಾ ಇದಾರೆ. ಸೊ ಇವ್ರು ಇವ್ರು ಕೇಳ್ತಾ ಇರ್ತಕ್ಕ ಉ- ಉತ್ತರ ಅವ್ರ ಹತ್ರನೇ ಇದೆ. ಸೊ ಈ ಮಟ್ಟಕ್ಕೆ ಅಮೆರಿಕನ ತಂದು ನಿಲ್ಸಿರೋದು. ಅಮೆರಿಕದಲ್ಲಿ ಅವ್ರ ವಿರುದ್ಧ, ಆ, ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ವಿರುದ್ಧ ಇಂಪೀಚ್ಮೆಂಟ್ ಶುರುವಾಗಿದೆ. ಡೊನಾಲ್ಡ್ ಟ್ರಂಪ್ ಅವರ ಪಕ್ಷದವರೇ ಅವರನ್ನ ವಿರೋಧಿಸ್ತಾ ಇದ್ದಾರೆ, ಅಧಿಕಾರಿಗಳು ವಿರೋಧಿಸ್ತಾ ಇದ್ದಾರೆ. ಸೊ ಈ ಇಂಪೀಚ್ಮೆಂಟ್ ಅವರನ್ನ ಕೆಳಗಿಳಿಸ್ಬೇಕು ಅನ್ನೋದಕ್ಕೆ ಸಂಸತ್ತಿನಲ್ಲಿ ಆ ಸ- ಅಧಿವೇಶನ ಕರೆದಕ್ಕೂ ಕೂಡ ಹೇಳಲಾಗ್ತದೆ. ಮತ್ತು ಖಮೇನಿ ಖಮೇನಿ ಅವರ ಉತ್ತರಾಧಿಕಾರಿಯಾಗಿ ಅಲ್ಲೂ ಕೂಡ ಇಲ್ಲಿ ನೋಡಿ, ಬಹಳ ಸ್ಪಷ್ಟವಾಗಿ ಗಮನಿಸ್ಬೇಕು. ಈಗ ಯುದ್ಧ ನಾವು ಹೊಡೆದಾಯ್ತು, ಎಲ್ಲ ನಿಲ್ಸಾಯ್ತು. ಇನ್ ಮುಂದಕ್ಕೆ ಆ ಈ ಇರಾನ್ ನಲ್ಲಿ ಈ ನಾಯಕತ್ವ ಬದಲಾಗ್ಬೇಕು. ಆ ನಾಯಕತ್ವ ಬದಲಾಗೋದಕ್ಕೆ ನಾವು ಯುದ್ಧ ಮಾಡ್ತಾ ಇದೀವಿ ಅಂತ ಅಂದ್ರೆ ಗೊತ್ತಾಯ್ತಲ್ಲ ಟ್ರಂಪ್ ಅವರ ನಿಜವಾದ ಹಿಡನ್ ಅಜೆಂಡಾ. ಟ್ರಂಪ್ ಇಸ್ರೇಲ್ ಮತ್ತು ಅಮೆರಿಕ ಹಿಡನ್ ಅಜೆಂಡಾ, ಆಮೇಲೆ ಇರಾನ್ನ ನಾಯಕತ್ವವನ್ನ ಬದಲಾವಣೆ ಮಾಡಬೇಕು, ಅವರ ಅವರೊಂದು ರಾಜಕೀಯ ಷಡ್ಯಂತ್ರ. So it's nothing but expansionism. ಅಂದ್ರೆ ಇಡೀ ವರ್ಲ್ಡ್ ಅನ್ನ ಮಾರ್ಕೆಟ್, ಈಗ ಇನ್ನು ಈ ವಿಶ್ವಸಂಸ್ಥೆ ನಿಯಮದ ಪ್ರಕಾರ ನಾವು ಯಾವುದೇ ರಾಷ್ಟ್ರಗಳನ್ನ ಅಕ್ವೈರ್ ಮಾಡ್ಕೊಳಕ್ ಹೋಗಲ್ಲ. ನೀವು ಯುದ್ಧದಲ್ಲಿ ಗೆದ್ರು ಏನ್ ಮಾಡಕ್ ಸಾಧ್ಯ? ನೀವು ಯುದ್ಧದಲ್ಲಿ ಗೆದ್ರು ಕೂಡ ನೀವು ಅಲ್ಲಿ ಅದನ್ನ ಆ, ಮುಖ್ಯ ಏನು ಅದಕ್ಕೆ ನಿಮ್ಮ ಎಲೆಕ್ಷನ್ ಮಾಡಿಸಿ ಆ ಯುದ್ಧವನ್ನ ಆ ದೇಶವನ್ನ ಅವ್ರಿಗೆ ಬಿಟ್ಕೊಡಿ. ಸೊ ಅಲ್ಲಿ ಹೇಗ್ ನೀವೇನ್ ಮಾಡಕ್ ಹೊರಟಿದ್ರ ಅಂದ್ರೆ, ಅಮೆರಿಕ ತನ್ನ ಪರ ಮಾತನಾಡ್ತಕ್ಕಂತ, ತನ್ನ ಪರ ನೀತಿಗಳನ್ನ ಒಪ್ಕೊಳ್ತಕ್ಕಂತ, ತನ್ನ ಪರ ತನ್ನ ಮ- ಅಮೆರಿಕವನ್ನ ಗ್ರೇಟ್ ಮಾಡ್ತಕ್ಕಂತ ನೀತಿಗಳನ್ನ ಬೆಳೆಸ್ತಕ್ಕಂತ ಅಂತ ಸರ್ಕಾರಗಳು, ಅಂತ ಪ್ರಧಾನಿಗಳು, ಅಂತ ರಾಷ್ಟ್ರಾಧ್ಯಕ್ಷರು ಇಡೀ ವಿಶ್ವದಾದ್ಯಂತ ಇರಬೇಕು ಅಂತೇಳಿ ಅಮೆರಿಕ ಬಯಸುತ್ತೆ.
ಭಾರತದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಇರೋ ಹಾಗೆ. Nothing but nothing but India become India become the agent of America. So ಅಮೆರಿಕಕ್ಕೆ ಏಜೆಂಟ್ ಆಗಿ ಭಾರತ ಕೆಲಸ ಮಾಡುವಂತ ಸ್ಥಿತಿಗೆ ಇವತ್ತು ಬಂದಿದೆ. ಯಾಕೆಂದ್ರೆ ಇರಾನ್ನ ದಾಳಿಯನ್ನು ಕೂಡ ನಾವು ವಿರೋಧಿಸ್ತೀವಿ ಮತ್ತು ಪಾಕಿಸ್ತಾನದ ಮೇಲೆ ಯುದ್ಧ ನಿಲ್ಲಿಸಿ ಅಂದ ತಕ್ಷಣ ಯುದ್ಧ ನಿಲ್ಲಿಸ್ಬಿಟ್ಟು, ಮತ್ತು ಜಿ ಸೆವೆನ್ ಜಿ ಸೆವೆನ್ ರಾಷ್ಟ್ರಗಳು ಕೂಡ ಈ ಒಂದು ವಿಷಯವನ್ನು ಕುರಿತಂತೆ ಸರಿಯಾದ ಒಂದು ಮಾತನ್ನು ಕೂಡ ಅಲ್ಲೂ ಕೂಡ ಒಂದು ಸ್ಟ್ಯಾಂಡ್ ಬರುತ್ತೆ. ಈಗ ನ್ಯಾಟೋ ರಾಷ್ಟ್ರಗಳು, ನ್ಯಾಟೋ ಸಂಸ್ಥೆ ಒಂದು ಇವತ್ತು ಪ್ರೆಸ್ ಮೀಟ್ ಕೂಡ ಕರೆದಿದೆ. ಸೊ ಅದರಲ್ಲಿ ಅಲ್ಲೇನಾಗಿದೆ ಅನ್ನೋದು ಕೂಡ ಮಾಹಿತಿಗಳನ್ನು ಕೂಡ ನಿಮ್ಗೆ ಅಪ್ಡೇಟ್ ಮಾಡ್ತೀವಿ ಇನ್ನೊಂದು ನ್ಯೂಸ್ ಇದರಲ್ಲಿ ಅಪ್ಡೇಟ್ಸ್ ಅಲ್ಲಿ. ಇದು ಸದ್ಯಕ್ಕೆ ಈ ನಮ್ಮ ಮುಂದೆ ಇರ್ತಕ್ಕಂಥ ವಾರ್ನ ಅಪ್ಡೇಟ್ಸ್. ಸೊ ವಾರ್ ಮತ್ತೆ ನ್ಯಾಷನಲ್ ಅಪ್ಡೇಟ್ಸ್. ಇದ್ರ ಮಧ್ಯ ಇದ್ರ ಮಧ್ಯ ನಮ್ಗೆ ಗಮನಿಸ್ತಕ್ಕಂಥದ್ದು, ಕಾಂಗ್ರೆಸ್ ಪಕ್ಷ ಈ ಡೊನಾಲ್ಡ್ ಟ್ರಂಪ್ ಅವರ ಒಂದು ವಿಚಾರವನ್ನ ತಗೊಂಡು ಮುಂದೆ ತಗೊಂಡು ಹೆಚ್ಚು ಹೆಚ್ಚು ಹೇಳ್ತಾ ಇದೆ. ಸೊ ಇದು ಹೇಳ್ತಾ ಸೊ ಎಲ್ಲ ಹೇಳೋದ್ರ ನಡುವೆನೂ ಕೂಡ ಆ ಡೊನಾಲ್ಡ್ ಟ್ರಂಪ್ ಮತ್ತು ವ್ಲಾಡಿ ನೆತನ್ಯಾಹು ನೆತನ್ಯಾಹು ಎಲ್ಲಿ ಎಲ್ಲಿದ್ದಾರೆ, ಸೊ ಅವ್ರು ಅಲ್ಲಿದಾರ ಅನ್ನೋದು ಕೂಡ ಇಲ್ಲಿ ಬಹಳ ಮುಖ್ಯವಾದ ಪ್ರಶ್ನೆ ಬರ್ತಾ ಇದೆ. ಸೊ ಇನ್ನೊಂದು ಕೆಲವೇ ಕೆಲವು ಇದರಲ್ಲಿ ದ ಮುಖ್ಯವಾಗಿ ಗಮನಿಸಬೇಕಾದ ಏನು ಅಂತಂದ್ರೆ, ಕಾಂಗ್ರೆಸ್ ಈ ಒಂದು ಹೋರಾಟದ ಮಾತನಾಡ್ತಾನೆ ಮುಖ್ಯವಾಗಿ ಯಾರ ವಿರುದ್ಧ ಪ್ರಶ್ನೆಯನ್ನ ಎತ್ತುತ್ತಾ ಇದೆ ಅಂತಂದ್ರೆ, ಕಾಂಗ್ರೆಸ್ ಇರಾನ್ ಅನ್ನ ಬೆಂಬಲಿಸ್ತಾ ಇದೆ, ಅಂದ್ರೆ ಇಸ್ಲಾಂ ಅನ್ನ ಬೆಂಬಲಿಸ್ತಾ ಇದೆ, ಮುಸ್ಲಿಮರನ್ನ ಬೆಂಬಲಿಸ್ತಾ ಇದೆ ಅನ್ನೋದನ್ನ ಬಿಜೆಪಿ ಪ್ರಯತ್ನವನ್ನ ತನ್ನ ಒಂದು ತನ್ನ ಮುಖವನ್ನ ಉಳಿಸಕ್ಕೋಸ್ಕರ ಇದನ್ನ ಕಮ್ಯುನಲೈಸ್ ಸೊ ಕಮ್ಯುನಲೈಸ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಈ ಕಮ್ಯುನಲೈಸ್ ಮಾಡೋದಕ್ಕೆ ಮಾಡೋ ಪ್ರಯತ್ನ ಅದಕ್ಕೆ ಇಡೀ ಮೀಡಿಯಾ, ಇಡೀ ಭಾರತದ ಮೀಡಿಯಾ ತನ್ನ ಒಂದು ವ್ಯವಸ್ಥೆಯನ್ನ ಕೊಟ್ಟಿದೆ, ತನ್ನ ಇಡೀ ವ್ಯವಸ್ಥೆಯನ್ನ ಮಾಡ್ಕೊಂಡಿದೆ. ಎರಡು ದಿನಗಳಿಂದ, ಕಳೆದ ಎರಡು ದಿನಗಳಿಂದ ಈ ವಾರ ನ್ಯೂಸ್ಗಳನ್ನ ತೆಗೆಯೋದಕ್ಕೆ ಎಷ್ಟು ಕಷ್ಟ ಆಗುತ್ತೆ ಅಂದ್ರೆ, ಎಲ್ಲವೂ ಕೂಡ ಯಾವ ಮಾಹಿತಿಗಳು ಎಲ್ಲಿದ್ದಾವೆ ಅಂತ ಕೂಡ ನಮಗೆ ಗೊತ್ತಿಲ್ಲ. ಅಷ್ಟರ ಮಟ್ಟಿಗೆ ಫೇಕ್ ಫೇಕ್ ಮಾಹಿತಿ, ಫೇಕ್ ಫೇಕ್ ಮಾಹಿತಿಗಳು. ಟ್ವಿಟರ್ಗೆ ಹೋಗಿ, ನ್ಯೂಸ್ ಏಜೆನ್ಸಿಗೆ ಹೋಗಿ, ಈ ಇಸ್ರೇಲ್ ದೇಶ ತನ್ನ ತಾನು ಹಾಡು ಹೊಗಳುತ್ತಾ ಇದೆ, ಇರಾನ್ ದೇಶ ತನ್ನ ತನ್ನ ಹಾಡಿ ಹೊಗಳುತ್ತಾ ಇದೆ, ಅಮೆರಿಕ ಅಮೆರಿಕಾದ ಸುದ್ದಿಗಳಂತೂ ಗಡ್ಬಡೆ ಹೇಳೋ ಸುದ್ದಿನೇ ಬೇರೆ, ಡೊನಾಲ್ಡ್ ಟ್ರಂಪ್ ಹೇಳೋ ಸುದ್ದಿ ಬೇರೆ. ಇನ್ನು ಭಾರತದ ಮಾಧ್ಯಮಗಳಂತೂ ಕೇಳೋ ಹಾಗೆ ಇಲ್ಲ, ಭಾರತದ ಮಾಧ್ಯಮಗಳಂತೂ ಕೇಳೋ ಹಾಗೆ ಇಲ್ಲ. ಅವ್ರು ಏನ್ ಹೇಳ್ತಾರೆ ಅಂತ ಯಾರಿಗೂ ಅರ್ಥ ಆಗಲ್ಲ. ಇನ್ನೇನು ಖಮೇನಿ ಕೊಂದೇ ಹಾಕ್ಬಿಟ್ರು ಅಂತ ಹೇಳ್ತಾರೆ ಪಬ್ಲಿಕ್ ಟಿವಿ ಮತ್ತೆ ನ್ಯೂಸ್ ಏಟೀನ್ ಟಿವಿ. ಇನ್ನು ಪ್ರಜಾವಾಣಿ ಪ್ರಜಾವಾಣಿ ಅಂತ ಪತ್ರಿಕೆ ವಾರ್ ಅಪ್ಡೇಟ್ಸ್ಗಳಂತೂ ಅವ್ರು ಎಲ್ಲೂ ನಮಗ್ ಸಿಗ್ತಾ ಇಲ್ಲ. ಸೊ ಇದು ಈ ಸದ್ಯದ ಸ್ಥಿತಿ. ಇದರಲ್ಲಿ ಇಂಥದ್ರಲ್ಲಿ ಕೆಲವು ನ್ಯೂಸ್ ಏಜೆನ್ಸಿಗಳನ್ನ ಹುಡುಕಿ ಹುಡುಕಿ ಅದರ ನಿಜವಾದ ಅದರ ಹಿಂದಿರ್ತಕ್ಕಂಥ ಸಾರವನ್ನ ಹೇಳೋ ಪ್ರಯತ್ನ ಮಾಡ್ತೀವಿ.
ಮತ್ತು ಈ ಕಾಂಗ್ರೆಸ್ನ ಬೆಳವಣಿಗೆಗಳು, ಅದರ ಕರ್ನಾಟಕದ ಕಾಂಗ್ರೆಸ್ ಬಗ್ಗೆ ಕೆಲವು ಮಾಹಿತಿಗಳಿವೆ, ಅದರಲ್ಲೂ ಕೂಡ ನಿಮಗೆ ಹೇಳುವಂತ ಪ್ರಯತ್ನ ಇದೆ. ಸೊ ಕರ್ನಾಟಕದಲ್ಲಿ there is no hope. So ಏನು ಅಲ್ಲಿ ಏನೂ ಆಗಲ್ಲ, ಹೆದರ್ಕೋಬೇಡಿ. ಆ ಸದ್ಯಕ್ಕೆ ಸರ್ಕಾರ ಏನು ಬಿದ್ದೋಗಲ್ಲ, ಬಿದ್ದೋಗೋ ತರ ನಾಟಕ ಮಾಡಿಸ್ತಾರೆ. ಇದು ಸೂತ್ರಧಾರ ಯಾರು ಗೊತ್ತು ನಿಮಗೆ? ಆ ಸೂತ್ರಧಾರ ಯಾರು ಅಂತ ನಿಮ್ಗೆ ಗೊತ್ತು. ಈಗಾಗ್ಲೇ ಇವ್ರು ಸರ್ಕಾರನ ಒಂದ್ಸಲ ಬೀಳಿಸಿದ್ರು, ಇನ್ನೊಂದ್ಸಲ ಬೀಳಿಸ್ತೀವಿ ಅಂತ ಹೇಳಿ ಅವ್ರು ಹೋಗ್ತಾ ಇದಾರೆ. ನೋಡೋಣ ಏನಾಗುತ್ತೆ. ಸರ್ಕಾರ ಬೀಳಲ್ಲ, ಬೀಳೋ ಹಾಗೆ ನಟಿಸ್ತಾರೆ. ಯಾಕೆಂದ್ರೆ ತಾವೇ ಇರಬೇಕು, ತಮ್ಮಿಂದಲೇ ಎಲ್ಲ ಅನ್ನೋ ತರ ಭ್ರಮೆಯನ್ನು ಕೂಡ ಜನರು ಹುಟ್ಟಿಸ್ತಾ ಇರ್ತಾರೆ. ಸೊ ಆ ಜನರ ಭ್ರಮೆ ಕಳಚೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇರ್ತೀವಿ. ಸದ್ಯಕ್ಕೆ ಅಂತ ಏನೂ ಆಗಿಲ್ಲ ಅನ್ನೋ ಕಾರಣಕ್ಕೆ ನಾವು ಇನ್ನೂ ಈ ನ್ಯೂಸ್ ತಗೊಂಡಿಲ್ಲ. ಮತ್ತೆ ಹೆಚ್ಚು ಬಂದಾಗ, ಇದು ಹೆಚ್ಚು ಇವ್ರು ಕಿರುಕುಳ ಜಾಸ್ತಿ ಆದ್ರೆ ಸರ್ಕಾರಕ್ಕೆ, ನಾವು ಆಗ ಅವರ ಒಂದು ಬಣ್ಣವನ್ನ ಬಯಲು ಮಾಡ್ತೀವಿ. ಸೊ ಇದು ಇವತ್ತಿನ ನಿಮ್ಮ ಮುಂದೆ ಇರತಕ್ಕಂಥ ನ್ಯೂಸ್ ಅಪ್ಡೇಟ್ಸ್. ಇನ್ನು ಸಾಕಷ್ಟು ವಿಷಯಗಳಿದ್ದಾವೆ, ಬೇರೆ ಬೇರೆ ಕಾರ್ಯಕ್ರಮಗಳ ಮೂಲಕ ನಿಮ್ಮ ಮುಂದೆ ತರ್ತೀವಿ. ಅಲ್ಲಿವರೆಗೂ ಸಿಯಾನ್ ಕನ್ನಡ ನೋಡ್ತಾರೆ. ಮುಕ್ತ ಪತ್ರಿಕೋದ್ಯಮದ ನಮಸ್ಕಾರ.